ನನ್ನ ಬರ್ತಡೇಗೆ ಏನು ಕೊಡ್ತೀಯಾ?
ನಿನ್ ಬರ್ತಡೇ.
ಕೊಡ್ತೀನಿ ಅಂತ
ಏರ್ ಕೊಡ್ಬೇಕು, ಮದುವೆ ಮಾಡ್ತೀನಿ.
8 ಲಕ್ಷ.
8 ಲಕ್ಷ.
ಆಗ್ಲೇ ಅಂತ ಕಾಯ್ತಾ ಇದ್ರಿ, ಆಗ್ಲಿಲ್ಲ.
ನಿನ್ ಬಟ್ಟೆ ಮೇಲೆ.
ಹಾಯ್ ಗೈಸ್, ಎಲ್ರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಪ್ರಶಾಂತ್, AKA Talented kalavida. Okay fine, ಯಾವಾಗಲೂ ಇಲ್ಲಿಂದನೇ ಶುರು ಮಾಡ್ತೀನಿ ಅಂತೆಲ್ಲ ಬೇಜಾರಾಗಕ್ಕೆ ಹೋಗ್ಬಿಡಿ. ಆ್ಯಕ್ಚುಲಿ ಇವತ್ತು ನನ್ನ ಬರ್ತ್ಡೇ. ಸೊ ಎಲ್ರಿಗೂ ವಿಶ್ ಮಾಡಿರೋರ್ಗೆ ಎಲ್ರಿಗೂ thank you so much. And birthday ಪ್ರತಿ ವರ್ಷ ಬರ್ತಾ ಇರುತ್ತೆ. ನನಗೇನಂತ ಏನು ದೊಡ್ಡ ಸ್ಪೆಷಲ್ ಏನು ಅನ್ಸಲ್ಲ. ಸ್ಪೆಷಲ್ ಏನಂದರೆ ಫ್ಯಾಮಿಲಿ ಜೊತೆ ಸೆಲೆಬ್ರೇಟ್ ಮಾಡೋದು ಒಂದು ದೊಡ್ಡ ಸ್ಪೆಷಲು. ಒಂದಷ್ಟು ಜನ ಫ್ರೆಂಡ್ಸ್ ಜೊತೆ ಸೆಲೆಬ್ರೇಟ್ ಮಾಡ್ತೀನಿ, ಆ್ಯಂಡ್ ವೆರಿ ಲಿಮಿಟೆಡ್ ಫ್ರೆಂಡ್ಸ್. ಆದರೆ ನನ್ನ ಬಳಗ ಅಂದರೆ ನನ್ನ ಪ್ರೀತಿಯಿಂದ ಪ್ರೀತಿಸೋ ನನ್ನ ಜನಗಳಿಗೋಸ್ಕರ ನಾನು ವ್ಲಾಗ್ಸ್ ಮಾಡೋದು. ಸೊ ಅದಕ್ಕೋಸ್ಕರ ಬರ್ಡೇ ವ್ಲಾಗ್ ಮಾಡಲಾ ಬೇಡವಾ ಮಾಡಲಾ ಬೇಡವಾ ಅಂತ ಯೋಚನೆ ಮಾಡ್ತೀನಿ. ಸೊ ಓಕೆ ಮಾಡೋಣ, ಯಾಕಂದರೆ ಅಲ್ಟಿಮೇಟ್ಲಿ ಎಂಟರ್ಟೈನ್ಮೆಂಟ್ ಇರಬೇಕು. ಸೊ ಬನ್ನಿ, ಆ್ಯಸ್ ಯೂಶುವಲ್ ನೆನ್ನೆ ಹೇಗೆ ಕೇಕ್ ಕಟ್ಟಿಂಗ್ ಮಾಡಿದ್ದೀವಿ ಅಂತ ನಿಮ್ಗೊಂದು ಜಲಕ್ ತೋರಿಸ್ತೀನಿ, ಹೋಗಿ ನೋಡ್ಕೊಬನ್ನಿ. ನೋಡಿ ನನ್ನ ತಂಗಿ ಬಿಡೆ ವ್ಲಾಗ್ಗೆ ಏನು ಹಾಕಲ್ಲ ಇದು. ಚೆನ್ನಾಗಿ ಕಾಣಿಸ್ತಿದ್ಯಾ ಅಷ್ಟು ಸೀರಿಯಸ್ಲಿ. ನನ್ನ ಬರ್ಡೇಗೆ ನಮ್ಮಮ್ಮ, ನನ್ನ ಎಷ್ಟನೇ ವರ್ಷದ ಬರ್ಡೇ ಅಂತಲೂ ಗೊತ್ತಿಲ್ಲ.
ಇರಲ್ಲ, ನೀನು ಲಿಪ್ಸ್ಟಿಕ್ ಹಾಕೊಂಬತ್ತೀನಿ.
ಲಿಫ್ಟಿಗೆ ಹಾಕಿ ಎಷ್ಟೇ ವರ್ಷದ ಬರ್ಡೇ ಅಂತ ಗೊತ್ತಾ ನಂದು?
29.
ಅಂದು ಇಯರ್ ಹೇಳು ಹ್ಞೂ ಹ್ಞೂ ಹ್ಞೂ
ನೋಡಪ್ಪ, 1 5 96.
ಬೆಳಗ್ಗೆ ಹೇಳ್ಕೊಟ್ಟಲ್ಲಪ್ಪ ನಾನೇ
ಸರಿನಾ? ನೀನು ಹುಡ್ತಾ
ವಿಡಿಯೋದಲ್ಲಿ. ನಾನು ರೆಡಿ ಆಗ್ಬೇಕು, ನಮ್ಮ ಅಮ್ಮ ರೆಡಿ ಆಗಿದ್ದೆಲ್ಲ ಹಾಕಲ್ಲ ಬಿಡ ಮಮ್ಮಿ, ನೀನು ತೀರ ಹಾಕ್ಬೇಡ. Happy birthday mummy, last birthday please. Thank you everyone.
Wish you happy birthday to you, Prashant. Happy birthday to you. Prashant ಒಬ್ಳೇ ಹೇಳ್ತಿದ್ದೀನಿ, ಯಾರು Happy birthday to you.
ಏನು Happy birthday to me, happy birthday to me.
Dear Prashant.
<laughs>
ನಾನು ತಿನ್ಲ ಇದು ನನ್ನ ಮಗ ನಾನು ತಿನ್ಬೇಕಾ?
ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನಾನು ಗಬ್ಬು ಗಬ್ಬು.
Some time birthday special ಏನಪ್ಪ ಅಂತಂದರೆ, ಒಂದು ಸರ್ಟನ್ ಏಜ್ ಆದಮೇಲೆ ಸಾಕಪ್ಪ birthday celebration ಅನಿಸುತ್ತೆ. ಬಟ್ ನಮ್ಮ ಕ್ಲೋಸ್ಡ್ ಒನ್ಸ್ ಬಂದು ಕೇಕ್ ಕಟ್ ಮಾಡಿದಾಗ ಆಗೋ ಹ್ಯಾಪಿನೆಸ್ ಬೇರೆ ಆಗುತ್ತೆ. ಆ್ಯಸ್ ಯೂಶುವಲ್ ನಮ್ಮ ಅಮ್ಮನ ಜೊತೆ ಸೆಲೆಬ್ರೇಟ್ ಮಾಡೋದು ಯಾವಾಗಲೂ happy. So let's go to my birthday day. Yes, so ಈಗ ನನ್ನ ತಂಗಿ 3 ತಿಂಗಳಿಂದ ಸ್ನಾನ ಮಾಡಿರಲಿಲ್ಲ. ಹಾಯ್ ಹರ್ಷು.
ಎಷ್ಟು ತಿಂಗಳಿಂದ ಸ್ನಾನ ಮಾಡಿರ್ಲಿಲ್ಲ?
3 ತಿಂಗಳಿಂದ.
ನೀನು ಎಷ್ಟು ತಿಂಗಳಿಂದ ಗೊತ್ತಾ?
ನಾನು ಎಷ್ಟು?
ಹುಟ್ಟುವಾಗಿದ್ದ ಮಾಡೇ ಇಲ್ಲ. ಅಷ್ಟೇ, ನೀನು ವರ್ಷಕ್ಕೆ ಒಂದ್ಸತಿ ಮಾಡ್ತೀಯ, ಅದು May 1.
Dhawan, thanks for coming so much. ಏನಾದ್ರು ಹೇಳೋದಿದ್ರೆ ಹೇಳು. ನನ್ನ ಬರ್ಡೇ, ನನ್ನ ಎಷ್ಟನೇ ಬರ್ಡೇ ಹೇಳು ಹೋಗ್ಲಿ.
29.
29, 25 ಅಂತ, 25 ಅಂತ ಹೇಳು.
25.
25 years and young and young.
Plus 4 years. Plus 4 years.
Punch ಹೊಡೆಯೋದು ಕಲ್ತ್ಬಿಟ್ಟವ್ರು ಇತ್ತೀಚೆಗೆ ಧವನ್ ನನ್ನ ಜೊತೆ. 25 years plus 4 years ಅಂತೆ. Okay fine. ಏಯ್, ನಾನು ಸುಮ್ಮನೆ, ಆಮೇಲೆ ಜನ ತಪ್ಪು ತಿಳ್ಕೊತಾರೆ. ನನ್ನ ಏಜ್ ಎಷ್ಟಿರ್ಬೋದು ಕಮೆಂಟ್ ಮಾಡಿ. ಸಿ, ನಾನು ಪ್ರತಿ ವರ್ಷದಲ್ಲೂ ಅಷ್ಟೇ ನಮ್ಮಮ್ಮ ನನ್ನ ಮಗ ಚೆನ್ನಾಗಿರ್ಲಿ ಅಂತ ಬೇಡ್ಕೊಂಡು ಪೂಜೆ ಮಾಡ್ತಾರೆ. ಪ್ರತಿ ವರ್ಷ ನಮ್ಮಮ್ಮ ಏನಾದರೂ ನನಗೆ ಗಿಫ್ಟ್ ಕೊಡ್ತಿದ್ರು. ಈ ವರ್ಷನೂ ಏನೋ ಗಿಫ್ಟ್ ಕೊಡ್ತಾರೆ. ಕೊಡ್ತೀನಿ ಕೊಡ್ತೀನಿ ಅಂತ ಹೇಳು.
ಏನ್ ಕೊಡ್ತೀನಿ ಕೊಡ್ತೀನಿ?
ಕೊಡ್ತೀನಿ, ಏನೋ ಒಂದು ಕೊಡ್ತೀನಿ ಅಂತ ಹೇಳು.
ಏನ್ ಕೊಡ್ಬೇಕು? ಮದುವೆ ಮಾಡ್ತೀನಿ.
ಈಗ ನಮ್ಮಮ್ಮ ನನ್ನ ತಂಗಿ ನನ್ನ ಬರ್ತಡೆಗೆ ಏನು ಗಿಫ್ಟ್ ಕೊಡ್ತಾರೆ ಕೇಳೋಣ. ಫಸ್ಟ್ ನನ್ನ ತಂಗಿನ ಕೇಳೋಣ. ತಂಗಿಯೇ ತಂಗಿಯೇ, ಏಯ್ ಅದೇ ಚಚ್ಬಿಡ್ತೀನಿ ಇವಾಗ. ಕೊಡ್ತೀಯ ಅಂತ ಹೇಳು.
ಮಾಡಿಲ್ಲ.
ಕೊಡ್ತಿ ಸ್ನಾನ ಮಾಡಿಲ್ಲ. ಏಯ್, ಮಾಡಿದೀರಿ ಕಣಲೆ ಹರ್ಷ, ಬೆಳಗ್ಗೆ ಏನ ಅವಮಾನ ಮಾಡ್ತೀನಿ.
ಕಪ್ಪು ಹೊಡಿತಾ ಇದೆಯಾ? ಅಷ್ಟು ಬೇಗ ಸ್ವೆಟ್ ಆಗ್ಬಿಟ್ಟಿದೆ ಸಮ್ಮರ್ಗೆ.
ಆಯಿತು. ಸೊ ಈಗ ನನ್ನ ತಂಗಿ ನನ್ನ ಬರ್ತಡೇಗೆ ಏನು ಗಿಫ್ಟ್ ಕೊಡ್ತಾಳೆ ಕೇಳೋಣ.
ನೀನ್ ನನಗೆ ಕೊಡಬೇಕು ರಿಟರ್ನ್ ಗಿಫ್ಟ್.
ಒಂದು ನಿಮಿಷ ಇದು ಲೇ, ಅದು ನಿಮ್ಮಿಬ್ರು ದಿಕ್ಕಿ ಕಡೆ, ನಂದಕ್ಕೆ ಏನು ಕೊಡ್ತೀಯಳೆ?
ಮಾಮನ್ ಪೋಸ್ಟ್ ಕೊಟ್ಟಿಲ್ಲ ನಿಂಗೆ? ಅಡ್ವಾನ್ಸ್ ಕೊಟ್ಟಿದ್ದೀನಿ ಮಾಮನ್ ಪೋಸ್ಟು, ಆಯ್ತಾ? ಖುಷಿ ಪಡು. ಆಮೇಲೆ ಅದನ್ನ ಬ್ಲಾಗ್ ಮಾಡ್ಕೊಂಡಿದ್ದೆ, ಎಷ್ಟು ಲೈಕ್ಸ್ ಬಂದಿದೆ, ಕಮೆಂಟ್ಸ್ ಬಂದಿದೆ, ದುಡ್ಡು ಎಷ್ಟು ಬಂದಿದೆ, ನೀನೇ ನನ್ಗೆ ಕೊಡ್ಬೇಕು ಆ್ಯಕ್ಚುಲಿ.
ಆಯಿತು. ಈಗ ಗೈಸ್ ಗೈಸ್ ಯೂಟ್ಯೂಬಲ್ಲಿ ಒಂದು 1200 ರೂಪಾಯಿ ಬರುತ್ತೆ, ಅದಕ್ಕೆ 1 ಲಕ್ಷ ರೇಂಜ್ಗೆ ಆಟ ಆಡ್ತಾರೆ ಗೈಸ್ ಇವನೇ ನನ್ನ ಗಂಡ. ಅಜ್ಜಿ, ನಾನು ಹುಟ್ಟದಬ್ಬ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏ ಏ ಡ್ಯಾಡಿ, ಡ್ಯಾಡಿ ಬಂದ್ರು.
ಒಂದೆರಡು ಮಾತಾಡಿ ಮಾತಾಡಿ.
ಅಜ್ಜಿ ಕೊಟ್ಬಿಡಜ್ಜಿ.
ಶುಭವಾಗಲಿ, ತುಂಬ ಚೆನ್ನಾಗಿರ್ಬೇಕಪ್ಪ.
ಓ ಅಜ್ಜಿ ನೋಡಿ, ಅಜ್ಜಿ ಅವ್ರು ಅಟ್ಲೀಸ್ಟ್ ಫ್ಲವರ್ ಬೊಕ್ಕೆ ಕೊಟ್ಟರು.
ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ದೇವರು ನಿನಗೆ.
thanks, thank you ಅಜ್ಜಿ, thank you ಅಜ್ಜಿ, thank you ಅಜ್ಜಿ.
ಆರಾಮಾಗಿರು.
ನಮ್ಮಪ್ಪ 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 ಬಂದರು. ಏನು ಕೊಡ್ತೀಯಪ್ಪ? ನಮ್ಮಪ್ಪ ಬಂದ್ರು. ಅಪ್ಪ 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 ಬಂದರು. ನಮ್ಮಪ್ಪ, ಅಪ್ಪ, ಏ ನನ್ನ ಬರ್ತಡೇಗೆ ಏನು ಕೊಡ್ತೀಯಾ?
ಸೌತೆಕಾಯಿ ಇಷ್ಟೇ ತೆಗ್ದೀನಿ. ಇನ್ಯಾಕೆ ನೀನು ಬರ್ತಡೆ
ಯಪ್ಪ, ಒಬ್ರು ತಂದಿರೋ ಬೊಕ್ಕೆ ಎಲ್ಲರೂ ಕೊಡ್ತೀರಲ್ಲ ಅಪ್ಪ.
ಅಲ್ಲ, ಇನ್ನೇನು? ಈಗ ಬರ್ತಡೆ ಯಾರು ಕೊಡ್ಲಿ, ಅದು ಬೇಕಾಗಿರೋ ವಿಚಾರ. ಈಗ ಅಲ್ಲಿ ಆಂಟಿ ಕೊಡ್ತಾ, ಅದಾದ್ಮೇಲೆ ಅಜ್ಜಿ ಕೊಡ್ತಾ, ನಾನು ಕೊಟ್ನಾ, ಇನ್ನೇನು ಬೇಕು?
ನಮ್ಮ ಅಪ್ಪನ ಕೇಳೋಣ ನನ್ನ ಬರ್ತಡೇ ಯಾವಾಗ ಅಂತ. ನನ್ನ ಬರ್ತಡೇ ಯಾವಾಗ?
ಯಾವಾಗ?
ನನ್ನ ಬರ್ತಡೇ ಡೇಟ್ ಹೇಳು.
29ಕ್ಕೆ.
ನನ್ನ ಬರ್ತಡೇ ಯಾವಾಗ ಹೇಳು, ಡೇಟ್ ಹೇಳು.
ಯಾರು?
ಕರೆಕ್ಟಾಗಿ ಇಸ್ವಿ, ಇಯರ್, ಡೇಟ್ ಹೇಳು.
ಏನು ಇಸ್ವಿ ಡೇಟ್ ಹೇಳೋ?
ಆಯ್ತು, ಡೇಟ್ ಹೇಳು, ನನ್ನ ಬರ್ತ್ಡೇ ಡೇಟ್ ಹೇಳು. ಹೇಳು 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 ಹೇಳು.
ಏನು ಹೇಳೋದು?
ನನ್ನ ಬರ್ತ್ಡೇ ಡೇಟ್ ಹೇಳು. ಅದು ಚೆನ್ನಾಗಿದೆ. ಆಯ್ತು, ಇವತ್ತು ಡೇಟ್ ಹೇಳು, ಇವತ್ತು ಡೇಟ್ ಹೇಳು, ಇವತ್ತು ಡೇಟ್ ಹೇಳು.
ಮೊಬೈಲ್ ನೋಡಿ ನೋಡು. ಯಾರು? ಒಂದು.
ಒಂದು ಎಷ್ಟನೇ ಇಸ್ವಿಗೆ ಹುಡ್ತೀನಿ ನಾನು?
ಯಾರು? ನೀನಾ?
ಹಾಂ,
66, 96ರಲ್ಲಿ.
66 ಕೊಟ್ಟಿದ್ದೀನಿ ಅಂದರೆ ಏನು?
96ರಲ್ಲಿ.
96ರಲ್ಲಿ ಹುಟ್ಟಿದೆ. ಈ ಮಂತ್ ಬಂತೆ ಅದು ಮಂತ್
ಯಾವುದು? 5ನೇ ತಿಂಗಳು.
ಎಲ್ಲ ಹೇಳ್ಕೊಡ್ತಾಳೆ.
ಇಲ್ಲ, 5ನೇ ತಿಂಗಳು.
ಅಲ್ಲ ಪಪ್ಪಿ, ನೀವು ಸ್ವಂತ ಮಗನ ಬರ್ಡೇ ಗೊತ್ತಿಲ್ವಾ?
ನಾನು ಏನಕ್ಕೆ ಗ್ಯಾಪ್ ಕೈಕೊಳ್ಳಿ ನಿನ್ನ ಬರ್ತಡೆಗೆ?
birthday celebrate ಮಾಡಲ್ವಾ?
ಏನಕ್ಕೆ ಮಾಡ್ತೇನೆ ನಿನಗೆ?
ಎಲ್ಲರೂ ಬರ್ಡೇಗೆ ನಮ್ಮ ಅಪ್ಪನ ಫ್ರೆಂಡು ಬರ್ಡೇ ಕೇಳು,
ಲೇ, ಏನಕ್ಕೆ ಮಾಡ್ತಾರೆ? ನೀನು ಅಪ್ಪನ ಫ್ರೆಂಡು ಸುಮ್ಮನೆ ಹೇಳಿರ್ತಾನೆ ಅಷ್ಟೇ, ಅವ್ನು ಮಾಡ್ರಕ್ಕೆ ಹೋಗಲ್ಲ. ಅಂಪಪ್ಪ ಅವ್ನು ದುಡಿಯೋದೇ ಕಷ್ಟ ಆಗಿರ್ತದೆ. ಹೋಗೋ.
ನಮ್ಮ ಫ್ರೆಂಡ್ ಅವ್ರ ಅಪ್ಪ ಕೇಳಿದ ತಕ್ಷಣ ಕಾಸು ಕೊಡ್ತಾರೆ.
ಫ್ರೆಂಡವರಪ್ಪ ಕೇಳಿದ ತಕ್ಷಣ ಕಾಸು ಕೊಡಲ್ಲ. ಈಗ ಹೇಳ್ಬೇಕಾಗ್ತದೆ ಇವಾಗ ಮೀಡಿಯಾಗೆ.
ಆಯ್ತು ಅಪ್ಪ, ಆಯ್ತು ಸರಿ.
ಸುಮ್ಮನೆ ಸೈಲೆಂಟಾಗಿ ಹೋಗು,
ನಮ್ಮ ಅಪ್ಪ ಇವಾಗ ಬರ್ಡೇ ಗಿಫ್ಟ್ ಕೊಡ್ತಾರೆ. ಗಿಫ್ಟ್ ಕೊಡು, ಗಿಫ್ಟ್ ಗಿಫ್ಟ್ ಕೊಡು, ಗಿಫ್ಟ್ ಕೊಡ್ತೀನಿ, ಗಿಫ್ಟ್ ಕೊಡು.
ಕೊಡ್ತೀನಿ.
ಇದು
ತಿನ್ಕೊಂಡು ಕೂತಿರು.
ನೋಡಿ, ನಮ್ಮಪ್ಪ ನೋಡಿದ್ರಲ್ಲ, ಇಷ್ಟೇ ಅವರು. ಏನು ನನ್ನ ಬರ್ಡೇ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಹೋಗ್ಲಿ ಕೊನೆಗೆ ಕೇಕ್ ಕಟ್ ಮಾಡಿಸೋ ಟೈಮಲ್ಲಾದ್ರೂ ಇದ್ರಾ? ಇರಲ್ಲ ಹಂಗೆ. ಸೊ ಈಗ ನಮ್ಮಮ್ಮ ಕೊಡ್ತಾ ಇದ್ದಾರೆ ನನಗೆ ಗಿಫ್ಟ್. ಮಮ್ಮಿ ಏನು ಕೊಡ್ತೀಯ ಈ ಬರ್ಡೇ ಗಿಫ್ಟ್?
ನೀನು ಸರ ಮಾಡಾಕಿದ್ದೀನಿ, ತಗೋಬತ್ತೀನಿ.
ತರ್ತೀವಿ ಸರ ಮಾಡ್ತಾ ಇರ್ತೀವಿ. ಈಗ ಯಾವಾಗ ತರ್ತೀವಿ? ಯಾವಾಗ ತರ್ತೀವಿ ಸರ?
ಸಾಯಂಕಾಲ ಹಾಕ್ತೀನಿ.
ಸಾಯಂಕಾಲ ಆಗ್ತಿದ್ದಾರೆ ಸರ. ಏನು ಸರ ಅದು? ಯಾವುದು?
ಚಿನ್ನದ ಸರ.
ಚಿನ್ನದ ಸರ ಗಿಫ್ಟ್ ನೋಡಿ ಗಾಯ್ಸ್, ಎಕ್ಸ್ಕ್ಲೂಸಿವ್. ಮಮ್ಮಿ ಯಾರಿಗೂ ಹೇಳ್ಬೇಡ, ನನಗೆ ಒಬ್ರು ಕೊಡು.
ಮುಂಚೆ ಎಲ್ಲ ಬಿಗಿಯ ಹೋಗಿತ್ತಲ್ಲ ಮಾಡಿಸಿದ್ದು, ಈಗ ಅದಕ್ಕೆ ಬೇರೆ ಡಿಸೈನ್ ಮಾಡಾಕಿದ್ದೀನಿ, ತಗೊಬತ್ತೀನಿ.
ಹೌದೌದು ಹೌದು. ನೋಡಿ, ನಾನು ಏನು ಕೈಗೆ ಕತ್ತಿಗೇನು ಹಾಕೊಂಡಿಲ್ಲ. ಇವತ್ತು ನಮ್ಮಮ್ಮ ಸರ್ಪ್ರೈಸ್ ಮಾಡಿದ್ರೆ ಕಣ್ಣು ಮುಚ್ಚಿ ತಗೊಂಬ ಹೋಗು.
ನಿನಗೆಲ್ಲ ಬಿಗಿಯ ಹೋಗಿತ್ತು. ಈಗೆಲ್ಲ ಕಣ ಸಂಜೆ.
ಸಂಜೆ ತರ್ತೀಯ? ಸಂಜೆ ನಮ್ಮಮ್ಮ ಕೊಡಿಸ್ತಿಲ್ಲ ಅಂತ ಅನ್ಕೊಳ್ಳಿ, ನಮ್ಮ ಮನೇದು ಯಾವುದೋ ಒಂದು ಚೀಟ್ ನಾನೇ ದೇಪ್ತೀನಿ. ಓಕೆ ಬನ್ನಿ, ಇವಾಗ ಕೇಕ್ ಕಟ್ ಮಾಡೋಣ ಬನ್ನಿ. ನೀನು ಬೇಡ, ನೀನು ಬರಬೇಡ, ನೀನು ಬೇಡ. ಒಂದು ಕೇಕ್ ತರಲಿಲ್ಲ ಇವಳು. ನಿಜವಾಗ್ಲೂ ಇವಳು ನನ್ನ ತಂಗಿ ಅಲ್ಲ, ಇವಳನ್ನ ತೊಟ್ಟಿಲ್ ತಂದಿದ್ದು, ಇವಳನ್ನ ತೊಟ್ಟಿಲ್ ಅಂತ ಹೇಳ್ತೀನಿ. ಬಾ, ಜನಗಳಿಗೆ ಗೊತ್ತಾಗ್ಲಿ.
ನೀನೇನ್ ತಂದಿರೋದು ನೋಡು, ನಾನು ಮತ್ತೆ ಮಮ್ಮಿ ಸೇಮ್ ಕಲರ್, ನೀನ್ Different colour.
ಹೌದೇನಮ್ಮ? ನಾನು ತೊಟ್ಟಿಲ್ ತಂದಿದ್ದು ಅಂದ್ಬಿಟ್ಲಲ್ಲಮ್ಮ.
ಎಲ್ಲ ತಗೊಂಬ.
ನಾನು ನಿಜವಾಗ್ಲೂ ಇವ್ರ ಮಗನೇ.
ಏ ತೊಟ್ಟಿ ಅಲ್ಲ, ಕಾರ್ ಬೆಂಚ್ ಇದ್ದುದು.
ಹಾಂ ಏನ್ರಿ ಅಪ್ಪ
Happy birthday to you.
ಇವಳು ಊತ್ತವಳು ಇವಳು.
ಕೇಕ್ ಕಟ್ ಮಾಡೋದು
ಇಲ್ಲ ಫ್ಯಾನಲ್ಲಿ ಅವಳು ಉಪ್ಪು ಅಂತಿರೋ ನೋಡ್ಕೋ.
ನಿನ್ ಬಟ್ಟೆ ಮೇಲೆ ಎಗರ್ತಲ್ಲ ಟೀ ಶರ್ಟ್. ಇಲ್ಲಿ ನೋಡಿ, ಇಲ್ಲಿ ಹೊತ್ಕೋತು.
ಹತ್ಕೊಂಡೇ ಬಿಡ್ತಾ.
ಹಾಂ, ಆಯ್ತು.
ಅಲ್ಲಿ ಮಾಡ್ಕಡಪ್ಪ.
ಅಯ್ಯಯ್ಯೋ, ಅದು ಗೊತ್ತಾಗಿಲ್ಲ, ಸ್ಪಾರ್ಕಲ್ ಹತ್ಕೊಂಡ್ಬಿಡ್ತು.
ಈಗ
ಬಿಡು ಬಿಡು.
ಹಸಿ ಹಸಿ
ನಾನು ಹೇಳಿದ್ಮೇಲೆ ಡಬ್ಬು
ಒಂಚೂರು ಹಾಲು ಅಜ್ಜರಿ,
ಇಲ್ಲ ಇಲ್ಲ ಉಜ್ಜಿ, ಇಲ್ಲಿ ಇಲ್ಲಿ ಅಜ್ಜಿ ಅಷ್ಟಾದ್ರೂ ಪ್ರೀತಿ ನೋಡಿ. ನಮ್ಮ ಅಪ್ಪ ಒಂಚೂರು ಟಚ್ ಕೂಡ ಮಾಡಿಲ್ಲ ನನ್ನ. ಎಷ್ಟು ಸ್ಯಾಡಿಸ್ಟ್ ಇದೆ ರೆಡಿ ನೀನು ಪ್ರೀತಿಯಿಂದ ಬಂದು.
ಒಂಚೂರು ಹಾಲು ಬೆಟ್ಟಲ್ಲಿ ಹಿಂಗೆ ಹಾಕು.
ಅಮ್ಮ ಬಿಡಮ್ಮ ಬಿಡಮ್ಮ, ನಮ್ಮ ಅಮ್ಮ ನೋಡು ನೋಡು, ಅದು ತಾಯಿ ಗುಣ.
ಇಲ್ಲ
ತಾಯಿ ಆದವ್ರು ಏನು ಮಾಡ್ತಾರೆ ಹೇಳು?
ತೂತಾಯ್ತು ಬಿಡಜ್ಜಿ, ಅದು ಹೋಯ್ತು.
ತೂತಾಯ್ತು ಬಿಡಿ, ಅದು ಮುಂಚೆನೇ ತೂತೆ.
ಅದು ಅಜ್ಜಿ.
ಇಲ್ಲ ಇಲ್ಲ, ತೂತು ತೂತು ತೂತೆ ಕಾನ್ಸೆಪ್ಟ್.
ಅಲ್ಲ, ಹಾಲಲ್ಲಿ ಒಂಚೂರು ಹಾಲು ಒಳ್ಳೇದು.
ಏನು
ಒಳ್ಳೇದು, ಅದೇನೇ ತಲೆ
ಅಯ್ಯೋ, ಅದನ್ನು ಹಾಳು ಮಾಡ್ಬಿಟ್ಟಲ್ಲ ಬಾ ಶರ್ಟ.
ಇಲ್ಲ ಕಣ್ರೋ, ಇಲ್ಲ ಬಿಡು, ಏನು ಆನೇನು ಬಿಡು.
Happy birthday to
you, happy birthday to you, happy birthday to me. So evening ಆಗಸ್ಟಲ್ಲಿ ಈ ಬರ್ಡೇ ಸೆಟಪ್ನೆಲ್ಲ ರೆಡಿ ಮಾಡಿಸಿ ನಮ್ಮ ಅನೂಪ, ವೀಣಮ್ಮ ಎಲ್ಲ ನನಗೋಸ್ಕರ ಕೇಕ್ ಕಟ್ ಮಾಡಿಸಿದ್ರು. ಇವಾಗ ಏನೋ ವೆಯ್ಟ್ ಮಾಡ್ತಿದ್ವಿ. ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಬಂದಿದ್ದಾರೆ ಆ್ಯಂಡ್ ಎಲ್ಲ ನಮ್ಮಮ್ಮ ರೆಡಿ ಆಗಿದ್ದಾರೆ ಆ್ಯಂಡ್ ಎಲ್ಲ ಅಮ್ಮನ ಫ್ರೆಂಡ್ಸು, ನನ್ನ ಕಸಿನ್ಸು, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಬಂದಿದ್ದಾರೆ. So let's wait, cake cutting ನಡೆಯುತ್ತೆ ಎಲ್ಲ ನೋಡೋಣ. ಆ್ಯಕ್ಚುಲಿ ಇವತ್ತು ನನ್ನ ಆ್ಯಕ್ಚುಲ್ ಬರ್ಡೇ ಅಂತ ಅನಿಸುತ್ತೆ, ಯಾಕಂದರೆ ಎಲ್ಲರೂ ಬಂದಿದ್ದಾರೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ. ಮೊದಲನೇ ಬಾರಿಗೆ ನನ್ನ ವ್ಲಾಗಲ್ಲಿ ನಮ್ಮ ಹೇಮಂತ್ ಅಣ್ಣ ಇದ್ದಾರೆ. ಹಾಯ್ ಹೇಮಂತ್ ಅಣ್ಣ, ಮಾತಾಡಿ.
ಹಾಯ್.
ಸ್ವಲ್ಪ ಧೈರ್ಯವಾಗಿ ಮಾತಾಡಿ.
ಹಾಯ್.
ಹಾಯ್ ಹೇಮಂತ್ ಅಣ್ಣ.
ನಿನ್ನ ಜೊತೆ ಏನು ಧೈರ್ಯನ?
ಏನು ಅನ್ಸುತ್ತೆ ಅಣ್ಣ ನನ್ನ ಬರ್ಡೇ? ನೀನು ಇವತ್ತು ಬಂದಿದ್ಯಾ?
ಇನ್ನು ಮಾಡು ಫಸ್ಟ್, ಆಮೇಲೆ ಹೇಳ್ತೀನಿ. ಫಸ್ಟ್ ಮಾಡು, ಫಸ್ಟ್ ಮಾಡಪ್ಪ, ಬಾ.
ಪಂಚ್ಗಳು ಹೊಡಿತಾ ಇದ್ದೀರ, ನೀನು ಮಾತಾಡ್ತಾನೆ ಇರಲಿಲ್ಲ ಇದ್ದಾರೆ ಆ್ಯಕ್ಚುಲಿ. ಬನ್ನಿ ಬನ್ನಿ, ಇಲ್ಲಿ ನೋಡಿ ಅವ್ರ ವೈಫ್ ಇದ್ದಾರೆ.
ಕೇಕ್ ನೀವು
ಅವಮಾನ ಮಾಡಬೇಡ ಕಣೆ ಪ್ಲೀಸ್. ಇದ್ದಾರೆ ನಮ್ಮ ಅಮ್ಮನ ಫ್ರೆಂಡ್ಸ್ ಇದ್ದಾರೆ, ತಂದಿರ್ತಾರೆ ಅವರು. ನೀನು ಹಿಂಗೆಲ್ಲ ಅವಮಾನ ಮಾಡಬೇಡ ಹೇಮಂತಣ್ಣ. ಸೊ ಆಮೇಲೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ? ಇದು ನನ್ನ ಇನ್ನೇನು ನನ್ನ 29 ಆಯ್ತು, ಏಜ್ ಆಯ್ತು ನನಗೆ.
29 ಆಯಿತು, ಬೇಗ ಮದುವೆ ಆಗು.
ಸೊ ಮಚ್. ಸೊ ಆಕೆ ನಮ್ಮ ಡ್ಯಾಡಿನ ಮಾತಾಡ್ಸೋಣ ಫಸ್ಟು. ಇವತ್ತು ನಾನೇನಾದರೂ ಒಂದು ಉನ್ನತ ಸ್ಥಾನದಲ್ಲಿ ಬೆಳೆದಿದ್ದೀನಿ ಅಂದರೆ ನಮ್ಮಪ್ಪ.
ಹೆಂಗೆ ನಿಂಗೆ ಸಬಾಸ್. ಆಮೇಲೆ ಆಮೇಲೆ ನಾಮ ಇಕ್ಕೊಂಬಿಟ್ಟು ಇಲ್ಲಿ.
ಅದು ಹಂಗೆ ನಾನು ಯಾವ ಕಾಲು ಮುಟ್ಟೆ ನಾಮ ಇಕ್ಕೋತೀನಿ. ಇವತ್ತು ನನ್ನ ಬರ್ಡೇ, ನಮ್ಮಪ್ಪ ಕೊಡಿಸ್ತಿದ್ರೆ ಗೋಲ್ಡ್ ಚೈನ್.
ಯಾವುದೆಲ್ಲ ಅಲ್ಲ ಹುಡುಕ್ತಾ ಇದ್ದೀನಿ, ಅಲ್ಲ ಹುಡುಕ್ತಾ ಇದ್ದೀನಿ ಯಾವುದೋ ಚೈನ್ ಕೊಡ್ಸೋಣ ಅಂತ.
ಗೋಲ್ಡ್ ಚೈನ್ ಇಲ್ವಾ? ಗೋಲ್ಡ್ ಚೈನ್ ಇಲ್ವಾ? ಗೋಲ್ಡ್ ಚೈನು. ಸೊ ಅದಕ್ಕಿಂತ ಮುಂಚೆ ಗೋಲ್ಡ್ಗಿಂತ ಗೋಲ್ಡು ನಮ್ಮ ಅಮ್ಮನ ಫ್ರೆಂಡ್ಸ್ನ ತೋರಿಸ್ತೀನಿ.
ಏಯ್, ಅವ್ರ ಫ್ರೆಂಡ್ಸ್ ಎಲ್ಲ ಬಂದ್ರೆ ಮಾತಾಡ.
ಎಲ್ಲರೂ ನಮ್ಮ ಅಮ್ಮನ ಫ್ರೆಂಡ್ಸು. ಹಾಯ್ ಹೇಳಿ ಎಲ್ಲರೂ. ಇವರೆಲ್ಲ ಎಷ್ಟು ಸ್ಪೋರ್ಟಿವ್ ಆಗಿರ್ತಾರೆ ಅಂದರೆ ನಮ್ಮ ಅಮ್ಮನಿಗಿಂತ ಸ್ಪೋರ್ಟಿವ್ ಆಗಿ ಅನ್ಸುತ್ತೆ. ಆ್ಯಂಡ್ ನನಗೊಂದು ಟೈಮ್ ಅನ್ಸುತ್ತೆ ಇಷ್ಟು ಜನ ಅಮ್ಮಂದಿರಿದ್ದಾರೆ ಅಂತ. ಆ್ಯಕ್ಚುಲಿ ಎಷ್ಟು ಜೋಶ್ ನೋಡಿ, ನಿಜವಾಗ್ಲೂ ಈಗ ತಾನೇ 18, 16, 20 ಆ ಥರ ಇದ್ದಾರೆ ಅಂತ ಅನ್ಸುತ್ತೆ. ನೋಡಿ ಅವ್ರ ಜೋಶ್ಗಳೆಲ್ಲ ನೋಡಿ. ಓಕೆ, ಒಬ್ಬೊಬ್ಬರಾಗಿ ಅವರು ಇಂಟ್ರಡಕ್ಷನ್ ಮಾಡ್ಕೊಂತಾರೆ. ಹಾಯ್ ಆಂಟಿ, ಹೇಳಿ ಇಂಟ್ರಡಕ್ಷನ್ ಕೊಡಿ.
ನನ್ನ ಹೆಸರು ಮಂಜುಳಾ ಅಂತೇಳಿ, ನಾನು ಇವರಮ್ಮನ ಫ್ರೆಂಡ್ ಗೀತಾ ಶಂಕರ್.
ಹಾಂ ಹಾಂ,
ನಾನು ಕ್ಯಾಟಿಕೆನ್.
ಕ್ಯಾಟಿ.
ಕ್ಯಾಟಿ.
ಯಾಕೆ ಎಲ್ಲ ಕ್ಯಾಟಿ ಕ್ಯಾಟಿ ಅಂತ ಕೇಳಿದ್ರೆ
ಕಾತ್ಯಾಯಿನಿ ಅಂತ ಕರೆಕ್ಟಾಗಿ ಕರಿಯಲ್ಲಪ್ಪ, ಅದಕ್ಕೆ ನಾನೇ ಶಾರ್ಟ್ ಫಾರ್ಮ್ ಮಾಡ್ಕೊಂಡ್ಬಿಟ್ಟಿದ್ದೀನಿ.
ಅದಕ್ಕೆ ಕ್ಯಾಟಿ ಅಂತ ಮಾಡ್ಕೊ.
ಕಾತ್ಯಾಯಿನಿ ಅಂತಾರೆ, ಯಾಕೆ ಬೇಕದು?
ಹಾಂ, ಕ್ಯೂಟ್ನೆಸ್ ಅಂದ್ರೆ ಅವರು ಅಂದ್ರೆ ಕ್ಯೂಟ್ನೆಸ್ಸು.
ಅದಕ್ಕೆ ಕ್ಯಾಟಿ. ಬರುವ
ಆಂಟಿ ಮಾತಾಡಿ. ರೇಖಾ ಆಂಟಿ ಅನ್ನಲ್ಲ, ಅಕ್ಕ, ಚಿನ್ನ, ಮುದ್ದು ಅಂತೀನಿ. ಮಾತಾಡಿ ಆಂಟಿ ನೀವೇ.
ನನ್ನ ಹೆಸರು ರೇಖಾ ಅಂತೇಳಿ, ಗಿರ್ಜಾ ಇವ್ರದ್ದು ಫ್ರೆಂಡು.
ಹ್ಞೂ, ಯಾ ಅದು ಏನು ಮಾತಾಡ್ಬೇಕು?
ಕೇಳು, ಗಿರ್ಜಾ ನಮಗೆ ಅವರು ಇಂಟ್ರೊಡ್ಯೂಸ್ ಮಾಡ್ಕೊಟ್ಟಿದ್ದು ಗೀತಾ ಶಂಕರ್ನ. ಸೊ ಹಂಗಾಗಿ.
ನಮ್ಮ ಅಮ್ಮನಲ್ಲಿ ಏನ್ ಇಷ್ಟ ಅಂತ ಫ್ರೆಂಡ್ಶಿಪ್?
ಅವ್ರ ನಗು ತುಂಬಾ ಇಷ್ಟ ಕಣ. ಓಪನ್ ಆಗಿ ಮಾತಾಡ್ತಾರೆ.
ಏನಕ್ಕೂ ಕೇರೆ ಮಾಡೋದಿಲ್ಲ, ಬಿಂದಾಸ್ ಲೇಡಿ.
ಆಮೇಲೆ
ಓಕೆ, ಅಮ್ಮ ಹಿಂಗಿರೋದಕ್ಕೆ ಮಗ ಹಿಂಗಿದಾನೆ ಅಂತ.
ಅನ್ಕೊಂಡು ನನ್ನ ಬಗ್ಗೆ ಯಾಕೆ ಇನ್ನೂ ಹೇಳಲಿಲ್ಲ ರೇಖಾಂಟಿ? ನಾನು ಅಷ್ಟು ಬಿಲ್ಡಪ್ ಕೊಟ್ಟೆ, ನೀವು ಒಂಚೂರು ಹೇಳ್ಬೇಕು ತಾನೆ ನನ್ನ ಬಗ್ಗೆ. ಹೇಳಿದ್ರಲ್ಲ.
ನನ್ನ ಹೆಸರು ಗೀತಾ.
Wow, nice.
ಅಮ್ಮ ಹೆಸರು ಗೀತಾ.
ಹಾ, ಅದಕ್ಕೆ ಇಬ್ರು ಫ್ರೆಂಡ್ ಆದ್ರಿ.
ಬೇಗ ಫ್ರೆಂಡ್ ಆದ್ರು. ನನ್ನ ಹೆಸರು ಹೇಮಾವತಿ.
ನನ್ನ ಹೆಸರು ರಾಧಾ.
ನನ್ನ ಹೆಸರು ವಿನುತಾ.
ಇದೇನಂಟಿ, ರವಿ ಜೈಲಲ್ಲಿ ನಿಲ್ಸಿದೀವಾ? ಹೇಳಿ, ಜನರಲ್ ಆಗಿ ಹೇಳಿ ಆಂಟಿ.
30 ವರ್ಷದ.
30 ವರ್ಷನಾ? ಇದು ನಿನ್ನೆ ಯಾರೋ ಕೊಟ್ಟಿರೋ ಬೊಕ್ಕೆನ ಇವ್ರು ನನಗೆ ಕೊಡ್ತಾವ್ರಲ್ಲ. Thank you so much. ಅಜ್ಜಿ ಯಾರಂತ ಹೇಳೋದೇ ಬೇಕಾಗಿಲ್ಲ, ದೀಪಿಕಾ ದಾಸ್ ಅವ್ರು ಗೊತ್ತಲ್ಲ, ಅವ್ರ ಮಮ್ಮಿ.
ನಾನು ಇವ್ರ ಅಮ್ಮನ ಫ್ರೆಂಡ್. ಮರೆಯೋಕೆ ಆಗಲ್ಲ, ಹೆಸರು ಬೇರೆ ಬೇರೆ ಇದೆ, ಅದಕ್ಕೋಸ್ಕರ.
ಅದು ನನಗೆ ಎರಡು ಮೂರು ಹೆಸರಿದೆ ಹೊರಗಡೆ, ನನ್ಗೆ ನೋಡ್ರೆ ಭಯ ಪಡ್ತಾರೆ ಅವ್ರು ಹೊರಗಡೆ.
ನಾವೇನ್ ಭಯ ಪಡ್ತಾ
ಓಕೆ, ಇದು ಬಗ್ಗೆ ಏನು ಹೇಳಿ, ನಮ್ಮ ಭಾವನ ಬಗ್ಗೆ ನನಗೆ ಹೇಳೋದಕ್ಕಿಂತ ಖುಷಿ ಏನಂದ್ರೆ ಮಾತು ಕಡಿಮೆ, ಕೆಲಸ ಜಾಸ್ತಿ. ಏನ್ ಹೇಳಕ್ ಇಷ್ಟಪಡ್ತೀಯ ರಿತು?
ಏನಿಲ್ಲ.
ನನ್ನ ಬರ್ಡೇ ರಿತು ಏನೋ ಒಂದು ಕೊಡ್ತಾರೆ ಇವತ್ತು. ಏನ್ ಕೊಡ್ತೀಯ, ಏನ್ ಕೊಡ್ತೀಯ?
ಅಲ್ಲ, 30 ಟರ್ನ್
30 ಅಂತ ಹೇಳ್ಬೇಡ ಪ್ಲೀಸ್, 30 ಹತ್ರ ಹೇಳ್ಬೇಡ.
ಅಲ್ಲ, ಬೇಗ ಮದುವೆ.
ರಿತು ಏನೋ ಕೊಡ್ತಾರೆ ನೋಡಿ, ಮನೆ ಒಳಗಡೆ ಕ್ಲೀನ್ ಮಾಡ್ಬೇಕಾಗುತ್ತೆ ಅಂತ ಬಾಟಿ ಪಾಪ ರೋಡಲ್ಲೇ ಹೊಡಿತೀರಿ ಅಂತ ಹೇಳ್ತಾರೆ. ಇದು ಒಂಚೂರು ಕಣ್ಗಿನ್ ಗೊಡಗಿರೋದು ಬಿಟ್ಟಿಲ್ಲ. ಇದು ಬರ್ತಾ ಇಲ್ಲ ಅಂತಂದ್ರೆ ತಿಳ್ಕೊಳ್ಳಿ ಯಾವ ಥರ ಇದು ಬರ್ತಾ. Thank you so much. ಅದು ಹೊರ್ಗಡೆ ಬಂದು ಹೊಡೆದ್ರಲ್ಲ, thank you, thank you so much. ಈಗ ಏನಕ್ಕೆ ಅಂತಂದರೆ ನನ್ನ ಮಾಮ ಆಗಿರೋದಕ್ಕೆ ಕೇಕ್ ಕಟ್ ಮಾಡಿಸ್ತಿರೋದು, ಕಂಗ್ರ್ಯಾಚುಲೇಷನ್ ಅಂತ. ಲೈಟ್ರ್ ಅಂದ್ರೇನು? ಲೈಟ್ರ್ ಅಂದ್ರೇನು? ಏನೋ ಗೋಲ್ಡನ್ ರಿಟ್ರೀವರ್ ತರ ಗೋಲ್ಡ್ ತರ ತರ್ತೆ. ಹೇಳ್ತಾರ ತುಟ್ಟು. ಹಂಗೆ ತಿನ್ನಿಸ್ತಾ ಇದ್ದೀನಿ, ತಿನ್ಸಂಗಿಲ್ಲ, ಬೇಬಿ ಒಳಗಿದೆ, ಅದಕ್ಕೋಸ್ಕರ.
ಆಮೇಲೆ ಫೈನಲಾಗಿ ಊಟ ಏನೇನು ಮಾಡಿಸಿದ್ವಿ ಅಂದರೆ idli, mutton chops, mutton biryani, lollipop ಅಂತ ಈ ಥರ ಸುಮಾರು ಐಟಮ್ಗಳನ್ನು ಮಾಡಿಸಿದ್ವಿ.
ಸೊ ಸಿಕ್ಕಾಪಟ್ಟೆ ಖುಷಿ ವಿಚಾರ ಏನಪ್ಪ ಅಂತಂದರೆ ಎಲ್ಲರೂ ಇವತ್ತು ನನ್ನ ಬರ್ಡೇ ಸೆಲೆಬ್ರೇಟ್ ಮಾಡೋಕ್ಕೆ ನಮ್ಮ ಅಮ್ಮ ಫ್ರೆಂಡ್ಸು ಅವ್ರ ಫ್ಯಾಮಿಲಿ ಎಲ್ಲ ಬಂದರು. It was so amazing moment ಅಂತಲೇ ಹೇಳ್ಬೋದು. ಆ್ಯಂಡ್ ಏನು ಇವಾಗ ಕೇಕ್ ಸ್ಮೆಲ್ ಕೇಕ್ ಕಟ್ ಮಾಡ್ತಾನೇ ಇದ್ದೀವಿ. ಆ್ಯಂಡ್ ಊಟ ಕೂಡ ಮಾಡಿದರೆ. ಸೊ ಊಟದ ವೀಡಿಯೋ ಎಲ್ಲ ತೋರ್ಸೋಕ್ಕಲ್ಲ, because ನಿಮಗೆ ಗೊತ್ತಲ್ಲ ಅದು ಮುಜುಗರ ಆಗುತ್ತೆ. ಸೊ ಅದು ನಾನು ತೋರಿಸಲ್ಲ. ಸೊ ಇವಾಗ ಮತ್ತೊಮ್ಮೆ ಇನ್ನೊಂದು ಕೇಕ್ನ ಕಟ್ ಮಾಡುವಂಥ ಸಮಯ. So let's cut another cake. You can just watch this cute cake. Happy birthday Prashu ಅಂತ ಒಂದು ಮಗು ಥರ ಇದೆ ಕೇಕ್ ಇದು. ನೋಡಿ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ. Happy birthday to me, happy birthday to you me Prashanth, happy birthday to you. Aunty ಏನಾದ್ರು ಆಗಿದ್ರೆ ಅಯ್ಯಪ್ಪ ನನ್ನ ಜೀವ ಹೋಗ್ಬಿಟ್ರೆ ಅದು. ಸ್ಮೈಲ್. ಎಸ್, ಅಷ್ಟು ಅಷ್ಟು ಸುಮ್ಮನೆ ಒಂದು ಕ್ಲೋಸ್ ಅಷ್ಟೇ. ನೀನು ತಿನ್ಬಾರ್ದು, ನಿನ್ ಬೇಬಿ ಇದೆ, ಬೇಬಿ ಇದೆ, ಹಂಗೆಲ್ಲ ತಿನ್ಬಾರ್ದು. ಅದು ಬ್ರ್ಯಾಂಡು, ಇದು ಬ್ರ್ಯಾಂಡೇ. ಹ್ಯಾಪಿ ಬರ್ಡೇ ಪ್ರಶು ಅಂತ ಇದೆ. ಇದನ್ನ ನನ್ನ ತಂಗಿ ತಿಂತಾಳೆ, ಅವಳಿಗೆ ಅದೃಷ್ಟ ಇಲ್ಲ, ಈಗ ತಿನ್ನಂಗಿಲ್ಲ, ಯಾಕಂದ್ರೆ ಬಾಣಂತನ is going on. ಹೋಗು ಸೈಡ್ಗೆ ಹೋಗು, ಬೇಡ ಬೇಡ. ಇದು ಒಂದು ಬರ್ಡೇಗೆ ವಿಶೇ ಮಾಡಲಿಲ್ಲ Atish. Thank you so much Atish, thank you so much. ನನ್ನ ಬರ್ಡೇಗೆ ವಿಶ್ ಮಾಡದೆ ಈಗ ವಿಶ್ ಮಾಡ್ತಾವನೆ ಹ್ಯಾಪಿ ಬರ್ಡೇ ಅಂತ. ಸೊ ಅತೀಶ್ ನೋಡಿ ಏನ್ರಿ ಅವನೇ ಕಲರ್ಫುಲ್ ಆಗಿ ಬಂದಿದ್ದಾನೆ. ನೀನು ಸೇಮ್ ಹೆಂಗೆ ಕಾಣಿಸ್ತಿದೆ ಗೊತ್ತಾ? ಗೋಲ್ಡನ್ ಸ್ಟಾರ್ ಗಣೇಶ್ ಸರ್ ಥರ ಕಾಣಿಸ್ತಿದೆ ಬಿಡು. ಇದೇ ಬೇಜಾರಾಗೋದು ನಿಂದು. ತಿನ್ಸು, ನೀನು ತಿನ್ಸು, ನಾನು ತಿನ್ಸ್ತೀನಿ ಅವ್ನಿಗೆ, ಅವನಿಗಿಂತ ಹೆಚ್ಚೇನಿಲ್ಲ. ಮಾಡು. Happy birthday.
Happy birthday.
ನಾನು ಯಾಕೆ ವಿಶ್ ಮಾಡಲಿ ಹೇಳು? ನಂಗೆ ಬೇಜಾರಾಯ್ತು. ಅತ್ತೆ ನಾನು ರೂಮಲ್ಲಿ ಕೂತ್ಕೊಂಡು ಯಾಕೆ ವಿಶ್ ಮಾಡಲಿ ಹೇಳು?
ನಿನ್ನೆ ಮಾಡೋಣ ಅನ್ಕೊಂಡೆ, ಮರ್ತದೆ.
ನನ್ನ ಬರ್ಡೇ ಬರ್ತದೆ. ಅದೇ ಹುಡುಗಿ ಬರ್ಡೇ ಆಗಿದೆ.
ಬರ್ಡೇ ಗೊತ್ತಿತ್ತು.
ಪ್ರಿಯಾ ಬರ್ಡೇ, ದೇವಿಕಾ ಬರ್ಡೇ.
ಮಾಡಿದೆ ನಿಮ್ಗೆ.
ನೀನ್ ಮಾಡಿ ಸುಳ್ಳು ಹೇಳ್ಬೇಡ, ನೀನ್ ಫೋನೇ ಮಾಡಿಲ್ಲ. ನೋಡಿ ಫ್ರೆಂಡ್ಸ್, ಇವನ್ನ ಇವತ್ತು ಯೂಟ್ಯೂಬಲ್ಲಿ ಸೆನ್ಸೇಷನ್ ಅತೀಶ್ ಬಾಸ್ ಅಂತ ಕೂಗ್ತಾರೆ, ನೀನು ವಿಶ್ ಮಾಡಿಲ್ಲ.
ಮಾಡಿದೆ, ನಿಜವಾಗ್ಲೂ ಮಾಡಿದೆ. ನಿಮ್ಗೆ ನೀವು ಫೋನ್ ಎತ್ತಲೆ, ನಿಮ್ಗೆ ಆಟಿಟ್ಯೂಡ್.
ಇದ್ದಾರೆ ಅಂದರೆ ಇಷ್ಟು ಕಾರ್ಗಳಿದೆ. ಆ್ಯಂಡ್ ಸ್ಪೆಷಲ್ ಆಗಿ ಎಲ್ಲರೂ ಊಟ ಕೂಡ ಮಾಡ್ತಿದ್ದಾರೆ. ಆ್ಯಂಡ್ ಇಲ್ಲಿ ನನ್ಗೆ ಸ್ಪೆಷಲಾಗಿ ಅಮ್ಮು ಅಕ್ಕ ಬಂದಿದ್ದಾರೆ ನನಗೋಸ್ಕರ. ಸೊ ಆ್ಯಕ್ಚುಲಿ I was ನಾನು ಊಟ ಮಾಡ್ತಿದ್ದೆ, ಸಡನ್ ಸರ್ಪ್ರೈಸ್ ಬಂದರು. ಹಾಯ್ ಅಕ್ಕ.
ಹಾಯ್ ಪ್ರಶು.
ಈಗ after a long time, years ಆಯ್ತಾ ಮೀಟಾಗಿ? ಮಂತ್ಸ್ ಆಯ್ತು.
ಯಾವ ಮನ್ಸು ಇಯರ್ಸ್ ಆಯ್ತು, ಸುಳ್ಳು ಹೇಳ್ತೇನೆ.
ಹೆಂಗಕ್ಕ
ಫುಲ್ ಬಿಸಿ ಅಂದ್ರೆ ಬಿಸಿ ಅಂದ್ರೆ ಬಿಸಿ.
ನೀನ್ ನೋಡ್ದಲ್ಲ, ಬ್ಯಾಕ್ ಟು ಬ್ಯಾಕ್ ಶೋ ಇತ್ತಲ್ಲ, ಅದಕ್ಕೋಸ್ಕರ ಬಿಸಿ ಇದೆ.
ಆಯ್ತು ಕೊಡು, ನಾನೇ ಇಟ್ಕೋತೀನಿ. ಹೌದು, ಇರ್ಲಿ ಬಿಡು, ಪರವಾಗಿಲ್ಲ. ಬಟ್ ಯಾರ್ಯಾರು I mean ನಮ್ಮ ಪ್ರಶುದ್ದು ಸಬ್ಸ್ಕ್ರೈಬರ್ಸ್ ಇದಿರೋ ಎಲ್ಲ ವ್ಲಾಗ್ಸ್ ನೋಡಿ ಸಪೋರ್ಟ್ ಮಾಡಿ ಅಂಡ್ ಶೇರ್ ಮಾಡಿ, ಲೈಕ್ ಮಾಡಿ.
ಹೋಗ್ಲಿ, ಅವ್ರು ಎಲ್ರಿಗೂ ಸಪೋರ್ಟ್ ಮಾಡಿ ಅಂತಿದ್ಯಾ? ಫಸ್ಟ್ ಆಫ್ ಆಲ್ ಅವ್ರಿಗೆ Talented kalavida ಚಾನಲ್ಗೆ ಎಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ?
I think lakhs together ಅಂತ ಇದ್ದಾರೆ.
ಅದು ಗೊತ್ತು. ಎಷ್ಟು ಲಕ್ಷ ಇದ್ದಾರೆ?
I think ಒಂದು 3 ಲಕ್ಷ.
ನೋ, 8 ಲಕ್ಷ.
8 ಲಕ್ಷ.
ಆಗ್ಲಿ ಅಂತ ಕಾಯ್ತಾ ಇದ್ರಿ, ಆಗ್ಲಿಲ್ಲ.
ಸಾರಿ ಸಾರಿ, ಜಾಸ್ತಿ.
ಹೇಳಕ್ಕ ಹೇಳಕ್ಕ.
ಓಕೆ, 8 ಲಕ್ಷ ಆದಷ್ಟು ಬೇಗ.
ಇಲ್ಲ, 3 ಲಕ್ಷದ 20 ಸಬ್ಸ್ಕ್ರೈಬರ್ಸ್.
3 ಲಕ್ಷ ಹೇಳಿದಿನ, 3 ಲಕ್ಷದ 20, 3 ಲಕ್ಷ ಚಿಲ್ಲರೆ ಇದಾರೆ. 3 ಲಕ್ಷ ಚಿಲ್ಲರೆ ಹೋಗಿ 1 ಮಿಲಿಯನ್, 1 ಮಿಲಿಯನ್ ಆದಷ್ಟು ಬೇಗ ಆಗ್ಲಿ. ಆಮೇಲೆ ಬೇಗ ಟ್ರೀಟ್
ಸರ್ಪ್ರೈಸ್ ಕೊಟ್ಟಿದ್ದಿ, ಸರ್ಪ್ರೈಸ್ ಬಂದಿದ್ಯಾ, ಅದಕ್ಕೆ ಖುಷಿ ಪಡಬೇಕು. Thank you so much for the surprise.
Anytime, Anytime.
And ಖುಷಿ ವಿಚಾರ ಏನಂತಂದ್ರೆ, thanks ಹೇಳ್ಬೇಕು ನನ್ನ ತಂಗಿ. ಈ ಥರ ಎಲ್ಲ ಪ್ಲಾನ್ ಅವಳು ಹೇಳಿದ್ಲು, ಯಾರೋ ಫ್ರೆಂಡ್ ಬರ್ತಿದ್ದಾರೆ, ಯಾರೋ ಫ್ರೆಂಡ್ ಬರ್ತಿದ್ದಾರೆ, ಯಾರ ಸಡನ್ ನನಗೂ ನಿನಗೂ ಪರಿಚಯ ಇದ್ರೆ ಯಾರು ಅದು ಫ್ರೆಂಡ್ ಅಂತಂದೆ. ಬಟ್ ಅವ್ಳು ಈ ಥರ ಎಲ್ಲ ಸರ್ಪ್ರೈಸ್ ಕೊಡ್ತಾರೆ ಅಂತ ಅನ್ಸ್ಲಿಲ್ಲ.
ಖುಷಿ ಆಯ್ತಾ?
ನಂಗ್ ಅಳು ಬಂತು ಆಕ್ಚುಲಿ.
ಇದು ಡವ್ವಾ? ಇದಕ್ಕೊಂದ್ ಯಾವ್ದಾದ್ರು ಒಂದ್ ಡವ್ ಮ್ಯೂಸಿಕ್ ಹಾಕ್ಬೇಕು.
ಇಲ್ಲ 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 ಇಲ್ಲ, ನಿಜ.
ಎಡಿಟ್ ಮಾಡ್ಬೇಕಾದ್ರೆ ನೀನೇ ಹಾಕ್ಬಿಡು.
ಇಲ್ಲ, ನನಗೆ ಖುಷಿ ಆಯ್ತು ನೀನು ಬಂದಿದ್ದು. And thank you so much. ಈಗ ಬಂದಿದ್ಯಾ, ಊಟ ಟೈಮಿಗೆ ಬಂದಿದ್ದು, ಪ್ಲೀಸ್ ಊಟ ಮಾಡಬೇಕು.
ಬಂದಿರೋದೇ ಊಟ ಮಾಡಕ್ಕೆ, ಇವನು ಗೊತ್ತಿಲ್ಲ.
ನೋಡಿ ಗೈಸ್, ನಮ್ಮ ಡ್ಯಾಡಿ ವೀಣಮ್ಮ ಮತ್ತು ಅನೂಪ ಎಲ್ಲ ಬಂದಿದ್ದಕ್ಕೆ ಯಾರಿಗೋಸ್ಕರ ಬಂದೋ ಇಲ್ವೋ, ನಿಮಗೋಸ್ಕರ ಬಂದೆ ಅಂತಾರೆ. ನನಗೋಸ್ಕರ ಒಂದು ಗಿಫ್ಟ್ ಕೊಟ್ಟಿಲ್ಲ. Thanks for coming Veenamma, ಅವಿಯಕ್ಕ. ನೋಡಿ, ಅನೂಪ್ ನನ್ನ ಫ್ರೆಂಡು ತಿಂತಾ ಇದ್ದಾನೆ ಬಿರಿಯಾನಿ.
Happy birthday. ಇದು 50ನೇ ಕೇಕು, ಬರ್ತಡೆ ಮಾಡ್ತಾನೆ ಇದ್ದೀವಿ. 50ನೇ ಕೇಕು ಅಲ್ಲಿ ಕೊಡು. ಇಲ್ಲ ಇಲ್ಲ, ಅಪ್ಪನಿಗಿಲ್ಲ, ಫಸ್ಟ್ ಇಲ್ಲ ಇಲ್ಲ ಇಲ್ಲ, ಅವ್ನು first. ಇಲ್ಲ.
ಏನ್ ಮಾಡ್ತೀರಾ? ತೀರಾ ಆಯ್ತು, ತೀರಾ ತಿನ್ನು.
ಇಲ್ಲ, ಅಲ್ಲಿ ಕೊಡು. ಇಲ್ಲ, ಅಲ್ಲಿ ಕೊಡು. ಇಲ್ಲ, ಅಲ್ಲಿ ಕೊಡು.
ಅಪ್ಪ. ನಾನು ತಿಂತೀನಿ, ನಾನು ತಿಂತೀನಿ. ನಂಗೆ ಸಾಕು ಸಾಕು, ನಂಗೆ ಬೇಡ. ನಂಗೆ ಅಷ್ಟೇ. ನನಗೆ ಕೇಕ್ ಫೋಬಿಯಾ ಇದೆ, ಕೇಕ್ ಫೋಬಿಯಾ. ಯಾಕಂದ್ರೆ ರೀಸೆಂಟ್ I am on diet. ನಾನೀಗ ಬಾಡಿ ಪ್ಯಾಕ್ಸ್ ಬಳಸ್ತಾ ಇದೀನಿ. 1, 2, 3, 4 ಪ್ಯಾಕ್ಸ್ ಬಳಸ್ತಾ ಇದೀನಿ. ಸೊ ಟೋಟಲ್ 4 ಪ್ಯಾಕ್ಸ್ ಬಳಸ್ತಾ ಇದೀನಿ. ಏನೋ ತುರ್ಕ್ತಾ ನೀನು? ನಮ್ಮ ಅನೂಪ ತುರ್ಕೋದ್ರಲ್ಲಿ ಫೇಮಸ್. ನೆಕ್ಸ್ಟು ವೀಣಮ್ಮ. ವೀಣಮ್ಮ, ಆ ಸ್ಮೈಲ್ ಮಾಡಿ, ಸ್ಮೈಲ್ ಮಾಡಿ, ಸ್ಮೈಲ್. ಆ ಏ, ಅಮ್ಮ ಏನೋ ಹೇಳ್ತಾರೆ ಕೇಳಿ, ಅಮ್ಮ ಏನೋ ಹೇಳ್ತಾರೆ. ಸರಿ, ಕೇಕ್ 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 ತಿನ್ನಿ, ಕೇಕ್ ತಿನ್ನಿ. ಹಾಂ, ಕೇಕ್ ತಿನ್ನಿ, ಕೇಕ್ ತಿನ್ನಿ, ಕೇಕ್ ರೆಡಿ. ಆ ಆ ಆ ಹಾಂ, ಸೊ ಎಲ್ಲ ಬಾ ಬಾ ಕಾವಿಕ ಬಾಕ. ಹ್ಞೂ, ಹಾಂ, ನನಗೆ ಕೇಕ್ ಬೇಡ, ನನಗೆ ಆಲ್ರೆಡಿ ತುಂಬ ಕೇಕ್ ತಿಂದಿದ್ದೀನಿ. ಸೊ 8 ಕೇಕ್ಸ್ ಸಾಕಕ್ಕ, ಸಾಕಕ್ಕ. ಅಯ್ಯೋ, ಹ್ಞೂ, thank you so much everyone for your beautiful wish. Thank you, thank you. ಎಲ್ಲರೂ ಇವತ್ತು ಬಂದಿದ್ದೀರಾ ಸೆಲೆಬ್ರೇಟ್ ಮಾಡೋಕ್ಕೆ. ನನಗೆ ಈ ಕಣ್ಣೀರು ಕೋಟಿ ಕೊಟ್ಟರು ಇದೆಲ್ಲ ಸಿಗಲ್ಲ. ಇನ್ನೊಂದೇನಂದರೆ, ಏನಪ್ಪ ಹಳೆ ಅದಿದು ಹೊಡೆಯೋಕ್ಕೆ ರೆಡಿ.
ಇಷ್ಟೊಂದು ಓವರ್ ಆಕ್ಟಿಂಗ್ ಮಾಡ್ತಾ
ಅಲ್ಲ, ಸುಮ್ಮನೆ ಅದೊಂದು ಎಮೋಷನಲ್ ಇಲ್ಲಿ ಅಂತ.
ಏನ್ ಎಮೋಷನ್? ಹಂಗೆ ಮಾತಾಡೋ.
ಓಕೆ, ಇಲ್ಲ, ಅಳು ಬರ್ತಿತ್ತು ನನಗೆ ಇಲ್ಲಿ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂಡ್ ಬೆಲ್ ಬಟನ್ ಒತ್ತೋದು ಮರಿಬೇಡಿ.
ಅಂಡ್ ಶೇರ್ ಮಾಡಿ.
ಒತ್ತಿ ಬೆಲ್ ಬಟನ್. ಜೈ ಅಪ್ಪ.